ನಮಸ್ಕಾರ ಗೆಳೆಯರೇ, ಈ ದಿನ ನಾನು ರವೀಂದ್ರನಾಥ ಟಾಗೋರ್ ಅವರ ಪ್ಯಾರೆಟ್ಸ್ ಟ್ರೈನಿಂಗ್, ಗಿಳಿಯ ತರಬೇತಿಯ ಕತೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಕತೆ. ಸುಮಾರು ವರ್ಷಗಳ ಹಿಂದೆ ಒಬ್ಬ ರಾಜ, ಆ ಒಂದು ರಾಜನಿಗೆ ಒಂದು ಗಿಳಿಯನ್ನು ಅವನು ನೋಡ್ತಾನೆ. ಗಿಳಿ ನಮಗೆಲ್ಲರಿಗೂ ಗೊತ್ತಿದೆ, ಬಹಳ ಸಹಜವಾಗಿ ಅವು ಹಾರ್ತವೆ, ಉಳಿತವೆ. ಸೊ ಇಂತಹ ಒಂದು ಗಿಳಿಯನ್ನು ನೋಡಿ ಅವನಿಗನ್ನಿಸ್ತು, ಅಯ್ಯೋ ಈ ಗಿಳಿ ಏನು ಅನಾಗರಿಕವಾಗಿದೆ, ಯಾವುದೇ ಶಾಸ್ತ್ರಗಳು ಸಹ ಇದಕ್ಕೆ ಗೊತ್ತಿಲ್ಲ, ನೋಡಿದ್ರೆ ಇದು ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಜಿಗಿಯುತ್ತೆ, ಬರುತ್ತೆ, ಸ್ವಲ್ಪನಾದರೂ ಇದಕ್ಕೆ ಒಂದು ನಡವಳಿಕೆ ಗೊತ್ತಿಲ್ಲ, ಮ್ಯಾನರ್ಸ್ ಇಲ್ಲ, ಸಂಸ್ಕಾರ ಇಲ್ಲ, ಇದಕ್ಕೆ ಶಿಕ್ಷಣ ಕೊಡಬೇಕು ಅಂತ ನಿರ್ಧಾರ ಮಾಡ್ದ. ಅವರ ಭಾಮೈದರನ್ನ ಕರೆಸಿ, ನೋಡು ಇದಕ್ಕೆ ಒಂದು ಒಳ್ಳೆಯ ಶಿಕ್ಷಣ ಆಗಬೇಕು ಗಿಳಿಗೆ ಅಂತ ಅವನು ಹೇಳ್ದ. ಅವರು ಅದನ್ನು ತುಂಬ ಗಂಭೀರವಾಗಿ ತಗೊಂಡ್ರು. ಗಿಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಶಿಕ್ಷಣ ಇಲಾಖೆಯವ್ರನ್ನ ಸಂಪರ್ಕ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಪಂಡಿತರನ್ನ ಸೇರಿಸ್ದ. ಪಂಡಿತರು ರಾಜನ ಬಾಮೈದರಿಗೆ ಎಲ್ಲ ಚರ್ಚೆ ಮಾಡಿ ಹೇಳಿದ್ರು, ಈ ಗಿಳಿ ಇದೆಯಲ್ಲ ಬಂದಿರೋ ಹಿನ್ನೆಲೆ ಸರಿ ಇಲ್ಲ, ಅವು ಯಾವುದೋ ಒಂದು ಏನೋ ಗೂಡನ್ನು ಮಾಡ್ಕೊಳ್ತಾವಲ್ಲ, ಆ ಗೂಡು ಅವು ಸ್ವಚ್ಛವಾಗಿರಲ್ಲ, ಒಂದು ಒಳ್ಳೆಯ ವ್ಯವಸ್ಥೆ ಇರಲ್ಲ ಅಲ್ಲಿ, ಇದರಿಂದ ಅವಕ್ಕೆ ಸರಿಯಾದ ಶಿಕ್ಷಣ ಇರಲ್ಲ, ಸರಿಯಾದ ನಡವಳಿಕೆ ಇರಲ್ಲ. ಒಂದು ಒಳ್ಳೆಯ ಪಂಜರವನ್ನು ಅದಕ್ಕೆ ಮಾಡಿದ್ರೆ ಅದಕ್ಕೊಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬಹುದು ಅಂತ ಅವರು ಸಲಹೆ ಕೊಟ್ಟರು. ಸಲಹೆ ಕೊಟ್ಟು ಅವರು ತಮ್ಮ ಒಂದು ಗೌರವಧನ ಏನಿದೆಯಲ್ಲ ಆ ಪಂಡಿತರೆಲ್ಲ ತಗೊಂಡು ಹೋದರು. ಅಕ್ಸಲಿಗರನ್ನ ಕರೆಸ್ದ ಇವರು ಬಾಮೈದರು ಕರೆಸ್ಬಿಟ್ಟು ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಒಂದು ಪಂಜರವನ್ನು ಗಿಳಿಗೆ ಮಾಡಿದ್ರು. ಆ ಒಂದು ಪಂಜರದಲ್ಲಿ ಗಿಳಿಯನ್ನು ಸೇರಿಸಿದರು. ಶಿಕ್ಷಣ ಕೊಡಬೇಕಲ್ವಾ? ಮತ್ತೆ ಪಂಡಿತರೆಲ್ಲ ಕರೆದಾಗ ಏನು ಶಿಕ್ಷಣ ಕೊಡಬೇಕು? ಎಲ್ಲ ಶಾಸ್ತ್ರ ಗ್ರಂಥಗಳನ್ನೆಲ್ಲ ಸೇರಿಸಿದರು. ಮತ್ತು ಆ ಶಾಸ್ತ್ರ ಗ್ರಂಥಗಳಲ್ಲಿರ್ತಕ್ಕಂಥ ಸಾರಾಂಶ ತೆಗಿಬೇಕಲ್ವಾ, ಅದಕ್ಕೆ ನಕಲು ಮಾಡ್ತಕ್ಕಂಥವ್ರನ್ನೂ ಸಹ ಇದು ಮಾಡಿದ್ರು. ಅಲ್ಲಿಂದ ಇಲ್ಲಿಗೆ ಕಾಪಿ ಮಾಡುವಂಥದ್ದು ತುಂಬ ಜನ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು. ಏನದು ಅದ್ಭುತವಾದ ವ್ಯವಸ್ಥೆ. ಆ ಗಿಳಿಗೆ ಏನು ತುಂಬ ಜನ ಪಂಡಿತರೆಲ್ಲ ಸೇರಿಕೊಂಡು ಅದನ್ನು ಬರೆಯುವಂಥವ್ರು, ಆ ಒಂದು ವಿಷಯಗಳನ್ನೆಲ್ಲ ಸಂಗ್ರಹ ಮಾಡುವಂಥವ್ರು. ನೋಡಿದ್ರೆ ಆ ಇಡೀ ಒಂದು ರೂಮ್ ಏನಿದೆಯಲ್ಲ, ದೊಡ್ಡದಾದ ಒಂದು ಗ್ರಂಥಗಳ ರಾಶಿ, ಅವನ್ನು ಬಹಳ ಚೆನ್ನಾಗಿ ಶಿಕ್ಷಣ ಸಾಗ್ತಾ ಇತ್ತು. ಮತ್ತು ಅವರೆಲ್ಲರಿಗೂ ಸಹ ಇದನ್ನು ಹೇಗೆ ನಡೀತಾ ಇದೆ ನೋಡಲಿಕ್ಕೆ ಜನಗಳು, ಅವ್ರನ್ನ ನೋಡಲಿಕ್ಕೆ ಮೇಲುಸ್ತುವಾರಿ ಮಾಡಲಿಕ್ಕೆ ಇನ್ನಷ್ಟು ಜನರು, ಎಲ್ಲರಿಗೂ ಸಹ ವೇತನ, ಎಲ್ಲರೂ ಸಹ ತುಂಬ ಒಂದು ಕಾರುಬಾರು ಜೋರಾಗಿತ್ತು. ಈ ಸನ್ನಿವೇಶದಲ್ಲಿ ರಾಜನಿಗೆ ಎಲ್ಲೋ ಒಂದು ಕಡೆಗೆ ದೂರೋಯ್ತು, ಏನು ಗಿಳಿಗೆ ಯಾವ ರೀತಿ ಶಿಕ್ಷಣ ನಡೀತಾ ಇದೆ, ಏನು ಕತೆ ಇದು ಅಂತೇಳಿ. ಅವನು ಬಾಮ್ಮ ಇದನ್ನು ಕರೆಸಿ ಕೇಳ್ದ, ಏನಿದು ಈ ಥರ ಕೇಳ್ತಾ ಇದೆಯಲ್ಲ ಅಂತ. ನೀವು ನಮ್ಮನ್ನ ಯಾಕೆ ಕೇಳಬೇಕು, ನೀವು ಅಕ್ಸಲರನ್ನ ಕರೀರಿ, ಪಂಡಿತರನ್ನ ಕರೀರಿ, ನಕಲು ಮಾಡೋ ಏನು ಅದನ್ನು ಸಾರಾಂಶ ಮಾಡೋಂಥವ್ನ ಕರೀರಿ, ನೋಡ್ರಿ ಹೆಂಗೆ ನಡೀತಾ ಇದೆ ಶಿಕ್ಷಣ ಅಂತ. ಆಯಿತು ಅಂತ ರಾಜ ನಾನೇ ನೋಡ್ತೀನಿ ಅಂತ ರಾಜ ಬಂದ. ಆನೆಯಲ್ಲಿ ರಾಜ ಕೂತು ಬಂದ. ಆ ಬರ್ತಿದ್ದಾಗೇ ಆ ಒಂದು ಗಿಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಒಂದು ಕೊಠಡಿ ಏನಿದೆ ಅಷ್ಟು ದೂರದಲ್ಲೇ ಏನು ಆ ಒಂದು ಘಂಟಾನಾದ ಇರಬಹುದು, ಆ ಶಂಕು, ಏನು ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಈ ನಾದಗಳು ಕೇಳ್ಸೋಕೆ ಶುರುವಾಯಿತು.
ಜೊತೆಗೆ ಈ ಪಂಡಿತರ ಒಂದು ಘೋಷ ಏನಿದೆಯಲ್ಲ, ಮಂತ್ರಗಳು, ಇವೆಲ್ಲವೂ ಕೇಳಿಸೋಕೆ ಶುರುವಾಯಿತು. ರಾಜನ ಬಾಮೈದರು ಕೇಳಿದ್ರು, ಹೇಗಿದೆ ವ್ಯವಸ್ಥೆ? ಹೇ, ಅದ್ಭುತವಾದ ಶಿಕ್ಷಣ, ಬಹಳ ಅವನಿಗೆ, ರಾಜನಿಗೆ ಬಹಳ ಖುಷಿ ಆಯಿತು, ತುಂಬ ಚೆನ್ನಾಗಿ ನಡೀತಾ ಇದೆ. ಆಯಿತು, ಇನ್ನೇನು ನಾನು ನೋಡೋದೇ ಬೇಡ ಅಂಥೇಳಿ ಅವರು ಹೋಗ್ಲಿಕ್ಕೆ ಶುರು ಮಾಡಿದ್ರು. ಆನೆ ಮೇಲೆ ಹತ್ತಿ ಇನ್ನೇನು ಹೋಗಬೇಕು, ನೋಡಿದ್ರೆ ಅಲ್ಲಿ ಆ ಒಂದು ಮರದ ಕೊಠಡಿಯ ಹಿಂದೆ ಯಾರೋ ಒಬ್ಬರು ಮಾತನಾಡ್ದಂಗಾಯ್ತು. ಗಿಳಿ ನೋಡೋದ ನೀವು ಅಂತ. ಹೌದಲ್ವ, ಗಿಳಿ ನೋಡಲ್ವಲ್ಲ ನಾವು ಅಂಥೇಳಿ ಮತ್ತೆ ರಾಜ ಆನೆಯಿಂದ ಇಳಿದು ಮತ್ತೆ ಗಿಳಿ ನೋಡ್ಲಿಕ್ಕೆ ಹೋದ. ಹೋಗಿ ನೋಡ್ತಾನೆ, ಗಿಳಿ ಅದು ಆ ಒಂದೆಲ್ಲ ಒಂದು ಆ ವ್ಯವಸ್ಥೆಗಳಿಗೆ, ಆ ಒಂದು ಪಂಜರದೊಳಗೆ ಇವರೆಲ್ಲರ ಒಂದು ಶಬ್ದ, ಈ ಎಲ್ಲರ ಒಂದು ಇದಕ್ಕೆ ಅದರ ಒಂದು ಚಲನೆ ಏನಿದೆಯಲ್ಲ ಅದು ಕಳ್ಕೊಂಡಿತ್ತು. ಆದರೂ ಸಹ ಈ ಎಲ್ಲ ವ್ಯವಸ್ಥೆಗಳನ್ನು ನೋಡಿದಾಗ ರಾಜನಿಗೆ ಎಲ್ಲವೂ ಅದ್ಭುತವಾಗಿದೆ ಅಂತ ಅನ್ನಿಸ್ತು. ತುಂಬ ಹತ್ತಿರಕ್ಕೆ ಹೋಗಲಿಲ್ಲ ಗಿಳಿ ಹತ್ತಿರಕ್ಕೆ. ಆಯಿತು ಅಂತ ಅವನು ರಾಜ ಹಿಂತಿರುಗಿದ. ಈ ಟೀಕೆ ಮಾಡೋಂಥವ್ರಿಗೆ ಬುದ್ಧಿನೇ ಇಲ್ಲ, ಶಿಕ್ಷಣ ಚೆನ್ನಾಗೇ ನಡೀತಾ ಇದೆ ಅಂತ ಭಾವಿಸಿ ಹೋದ. ಸ್ವಲ್ಪ ದಿವಸ ಆಯಿತು. ಬೆಳಿಗ್ಗೆ ಒಂದು ಮುಂಜಾನೆ ಗಿಳಿ ಬೆಳಿಗ್ಗೆ ಎದ್ದು ಸಹಜವಾಗಿ ಅದು ತನ್ನ ರೆಕ್ಕೆಗಳನ್ನು ಬಡಿತು. ಅದನ್ನು ನೋಡ್ತಕ್ಕಂಥ ಒಂದು ಮೇಲುಸ್ತುವಾರಿ ನೋಡ್ತಕ್ಕಂಥ ಕೊತ್ವಾಲನಿಗೆ ಸಿಟ್ಟು ಬಂತು. ಎಷ್ಟು ಶಿಕ್ಷಣ ಕೊಡ್ತಾ ಇದ್ದೀವಿ ಇದಕ್ಕೆ, ಅನಾಗರಿಕವಾಗಿ ಇದು ರೆಕ್ಕೆ ಬಡಿತಾ ಇದೆ ಅಂತ ಅವನು ತಕ್ಷಣಕ್ಕೆ ಕಮ್ಮಾರನ್ನ ಕರೆಸ್ಬಿಟ್ಟು ಆ ಒಂದು ಗಿಳಿಯ ರೆಕ್ಕೆಗಳಿಗೆ ಒಂದು ಏನಂದ್ರೆ ಅದನ್ನು ಒಂದು ಬಂಧಿಸ್ಲಿಕ್ಕೆ, ಅದನ್ನು ಒಂದು ಬಿಗಿಯಾಗಿ ಅದನ್ನು ಒಂದು ಕಟ್ಟಾಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ದ. ಸ್ವಲ್ಪ ಹೊತ್ತಿಗೆ ಗಿಳಿ ಸತ್ತೇ ಹೋಯಿತು. ಈ ಎಷ್ಟು ಮಾಡಿದ್ರು ಈ ಅನಾಗರಿಕ ಗಿಳಿಗಳು ಇಷ್ಟನೇ ಇವು ಅನ್ನೋ ಥರ ಅವರು ವರ್ತನೆ ಮಾಡಿದ್ರು. ಈ ಸುದ್ದಿ ರಾಜನಿಗೂ ಸಹ ತಲುಪಿತು. ರಾಜ ಏನು ಕರೆದ ಬಾಮೈದರನ್ನ, ಏನಿದೆ ನಾನು ಕೇಳೋದು ನಿಜನಾ? ಹೌದು ಕೇಳ್ದ ರಾಜ. ಗಿಳಿ ಏನಾದರೂ ಅದು ಕೂಗ್ತಾ ಇದೆಯಾ, ನುಲಿತಾ ಇದೆಯಾ? ಇಲ್ಲ. ಹಾರ್ತಾ ಇದೆಯಾ? ಇಲ್ಲ. ಏನು ಮಾಡ್ತಾ ಇದೆ ಅದು? ತಾನು ರಾಜನೇ ನೋಡ್ಲಿಕ್ಕೆ ಬಂದ. ನೋಡೋಕೆ ಬಂದ, ಆ ಗಿಳಿ ಇತ್ತಲ್ಲ ಅದು ನಿಂಗೆ ಮುಟ್ಟದ, ಅದು ಹಂಗೆ ಸತ್ತು ಬೀಳ್ತು. ಅದರ ಒಂದು ಕೊಕ್ಕಿನಲ್ಲಿ ಎಲ್ಲ ಇವರು ಏನು ಅದಕ್ಕೆ ಶಿಕ್ಷಣ ಕೊಡಲಿಕ್ಕೆ ಏನು ಅವರು ಈ ಶಾಸ್ತ್ರ ಗ್ರಂಥಗಳನ್ನು ಏನೋ ಅದಕ್ಕೆ ತಿನ್ನಿಸ್ಲಿಕ್ಕೆ ಹೋಗ್ತಿದ್ರು, ಅದರ ಚೂರು ಬಿತ್ತು. ನೋಡ್ದ ರಾಜ. ಸ್ನೇಹಿತರೆ, ಈ ಒಂದು ಕಥೆ ಏನಿದೆ ಇದು ನಮ್ಮ ಶಿಕ್ಷಣದ ಕಥೆಯೂ ಆಗಿದೆಯಾ? 75 ವರ್ಷಗಳ ಹಿಂದೆ ಈ ಕಥೆ ಬರೆದಿದ್ರು ಸಹ ಇವತ್ತಿಗೂ ಸಹ ಇದು ಪ್ರಸ್ತುತ ಅಂತ ತಮಗೆ ಅನ್ಸಲ್ವಾ? ಈ ಶಿಕ್ಷಣ ವ್ಯವಸ್ಥೆ ಏನಿದೆಯಲ್ಲ, ಕಾರ್ಖಾನೆ ರೀತಿಯ ಒಂದು ಶಿಕ್ಷಣ, ಫ್ಯಾಕ್ಟ್ರಿ ಮೋಡ್ ಎಜುಕೇಷನ್ ಏನಿದೆ, ಉತ್ಪಾದಕತೆಯ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂತ ಅನ್ಸಲ್ವಾ? ಏನು ಹೀಗೆ ನಮ್ಮ ರಾಜನ ಕಥೆಯಲ್ಲಿ, ಟ್ಯಾಗೋರರ ರಾಜನ ಕಥೆಯಲ್ಲಿ ಏನು ಗಿಳಿ ಸತ್ತು ಬಿತ್ತು, ಹಾಗೆ ನಮ್ಮ ಶಾಲೆಗಳಲ್ಲಿ ಮಕ್ಕಳ ಒಂದು ಸಂತೋಷನೂ ಸತ್ತು ಹೋಗಿದೆಯಾ?
ಗಿಳಿ ಯಾವ ರೀತಿಯಲ್ಲಿ ಸಹಜವಾಗಿ ಅದು ನಲಿತಾ ಇತ್ತು, ಅಥವಾ ಅದು ಉಲಿತಾ ಇತ್ತು, ಅಥವಾ ಅದರ ಸಹಜವಾಗಿ ಏನು ಅದು ಇಲ್ಲಿಂದ ಅಲ್ಲಿಗೆ ಹಾರಾಡ್ತಾ ಇತ್ತು, ಅದನ್ನು ಪ್ರತಿಬಂಧಿಸಿ ಶಿಕ್ಷಣ ಕೊಡುವಂತಹ ಒಂದು ವ್ಯವಸ್ಥೆಯೊಳಗೆ ಅದನ್ನು ಪಂಜರದೊಳಗೆ ಸೇರಿಸಿ ಮಹಾಪಂಡಿತರುಗಳು ಸೇರಿ ಏನನ್ನು ಕೊಡಬೇಕು ಅನ್ನುವಂತಹ ಒಂದು ದೊಡ್ಡ ವ್ಯವಸ್ಥೆಯನ್ನು ಏನು ನಿರ್ಮಾಣ ಮಾಡಿದ್ರು, ಆ ರೀತಿಯ ದೊಡ್ಡ ವ್ಯವಸ್ಥೆಗಳನ್ನು ನಾವು ನಿರ್ಮಾಣ ಮಾಡಿ ನಮ್ಮ ಲಕ್ಷಾಂತರ ಕೋಟ್ಯಾಂತರ ಗಿಳಿಗಳು ಸಂತೋಷ ಏನಿದೆ, ಶಾಲೆಗಳಲ್ಲಿ ಕಲಿತಕ್ಕಂಥ ಮಕ್ಕಳು ಆ ಸಂತೋಷ ಹಾಗೆ ಇದೆಯಾ? ಈ ಪ್ರಶ್ನೆಯನ್ನು ನಾವೆಲ್ಲರೂ ಕೇಳ್ಕೋಬೇಕಾಗಿದೆ. ಗಿಳಿಗಳ ಸಂತೋಷವನ್ನು ಹಾಳು ಮಾಡದೇ ಇರುವಂತಹ ಶಿಕ್ಷಣವನ್ನು ಕೊಡುವತ್ತ ನಾವು ಮನಸ್ಸು ಮಾಡಬೇಕು ಅಂತ ನಮ್ಗನ್ಸಲ್ವ? ಯಾಕೆಂದರೆ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಯಾಕೆ ಪಂಡಿತರುಗಳು ಯಾವ ರೀತಿಯಲ್ಲಿ ಶಿಕ್ಷಣ ಕೊಡಬೇಕು ಅಂತ ಪ್ರಯತ್ನಿಸ್ತಾರೆ, ಆದರೆ ಪಂಡಿತರು ಮರ್ತಿದ್ದೇನು ಅಂತ ಹೇಳಿದ್ರೆ, ಗಿಳಿ ಸಹಜವಾಗಿ ಹಾರುವಂಥದ್ದು, ಸಹಜವಾಗಿ ಗಿಳಿಗೆ ಬೇಕಾಗಿದ್ದಂಥದ್ದು ಸಂಸ್ಕಾರ ಅಲ್ಲ, ಒಳ್ಳೆಯ ನಡವಳಿಕೆ ಅಲ್ಲ, ಗಿಳಿಯ ಸಹಜವಾಗಿರ್ತಕ್ಕಂಥ ಗುಣ, ಗಿಳಿಯ ಸಹಜ ಗುಣನೇ. ಆ ಗುಣವನ್ನು ಜೊತೆಗಿಟ್ಕೊಂಡು ಅದಕ್ಕೆ ಶಿಕ್ಷಣ ಕೊಡುವಂಥದ್ದು ಯಾವ ರೀತಿಯಲ್ಲಿ? ಈ ಪ್ರಶ್ನೆಗಳನ್ನು ನಾವು ಗಮನಿಸಿದರೆ ನಮ್ಮ ಶಿಕ್ಷಣ ಕ್ರಮದಲ್ಲಿ, ನಮ್ಮ ಒಂದು ಶಾಲಾ ವ್ಯವಸ್ಥೆಗಳಲ್ಲಿ ಇರುವಂತಹ ದೋಷಗಳು ಅಥವಾ ನ್ಯೂನತೆಗಳು ಅಥವಾ ಮಿತಿಗಳನ್ನು ನಾವು ಕಂಡುಕೋಬಹುದಲ್ವಾ? ನಾವು ನಮ್ಮ ಕುಟುಂಬಗಳಲ್ಲಿ, ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ವ್ಯವಸ್ಥೆಗಳಲ್ಲಿ ಈ ರೀತಿಯ ಒಂದು ಕೃತಕವಾಗಿರ್ತಕ್ಕಂಥ, ಒತ್ತಾಯಪೂರ್ವಕವಾಗಿರುವಂತಹ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದರೆ ನಾವು ಅದಕ್ಕೆ ಒಂದು ಇನ್ನಷ್ಟು ಸಹಜತೆಯ ಪರಿಹಾರಗಳನ್ನು ನಾವು ಹುಡುಕ್ಬೋದಲ್ವ? ಈ ಒಂದು ಪ್ರಶ್ನೆಗಳನ್ನು ಇಟ್ಕೊಂಡು ನಾನು ನಿಮ್ಮ ಸಲಹೆಗಳನ್ನು, ನಿಮ್ಮ ಒಂದು ಅಭಿಪ್ರಾಯಗಳನ್ನು ನಾನು ಆಹ್ವಾನಿಸ್ತೇನೆ. ಆಲಿಸಿದ್ದಕ್ಕೆ, ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ. Thank you so much.